ಡಿಸೆಂಬರ್ ಮುಗೀತು, ಚಳಿಗಾಲ ಅಧಿವೇಶನ ಕೂಡ ಮುಗೀತು. ಆದರೂ ಇನ್ನು KPTCLನ ಒಂದು ಯಾವುದೇ ಒಂದು ಹುದ್ದೆಯ ಅಂತಿಮ ಆಯ್ಕೆ ಪಟ್ಟಿ ಪ್ರಕಟಿಸಿರುವುದಿಲ್ಲ. ಅಂದರೆ ಜಸ್ಟ್ 2 ಪೋಸ್ಟನ್ನು ಅಷ್ಟೇ ಮಾಡಿದ್ದಾರೆ. ಅದ್ರ ಹೊರತಾಗಿ ಇನ್ನೂ ಬೇರೆ ಏನೂ ಅಪ್ಡೇಟ್ ಆಗ್ತಿಲ್ಲ. ಅವು ಯಾವಾಗ ಮಾಡಿದ್ದಾರೆ ಅಂದರೆ KPTCLನ ಅಭ್ಯರ್ಥಿಗಳು ಮತ್ತು ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಏನೊಂದು ಪ್ರೊಟೆಸ್ಟ್ ಆಯಿತು, ಕಾವೇರಿನ ಭವನದ ಮುಂದೆ ಹೋಗಿ ಏನು ಪ್ರೊಟೆಸ್ಟ್ ಮಾಡಿದರು, ಆವಾಗ ಅದೊಂದು ಲಿಸ್ಟನ್ನು ಬಿಡ್ತಾರೆ. ಒಂದು ವೇಳೆ ಅಭ್ಯರ್ಥಿಗಳು ಏನೂ ಮಾಡದೇ ಹಾಗೆ ಇದ್ದರೆ 1 ವರ್ಷ ಅಲ್ಲ, 2 ವರ್ಷ ಅಲ್ಲ, ಇನ್ನೂ 2-3 ವರ್ಷ ಆದರೂ ಮುಂದಿನ MLA election ಬರೋವರೆಗೂ ಈ ಒಂದು KPTCL ಪ್ರೊಸೆಸನ್ನು ಇವರು ಮುಗಿಸೋದೇ ಇಲ್ಲ, ಮುಗಿಸೋದೇ ಇಲ್ಲ. ಯಾಕಂದರೆ ಅವ್ರಿಗೆ ಈಗ ಸದ್ಯದಲ್ಲಿ ಜಸ್ಟ್ ಹೇಳ್ತಾರಷ್ಟೇ, ಅಷ್ಟು ಹುದ್ದೆ ಖಾಲಿ ಇವೆ, ಇಷ್ಟು ಹುದ್ದೆ ಖಾಲಿ. ಹುದ್ದೆಗಳ ನೀಡಿತ್ತಂದರೆ ಅವರು ಆದಷ್ಟು ಜಲ್ದಿನ ತುಂಬ್ಕೋತಿದ್ರು. ಎಕ್ಸಾಮ್ ಆಗಿದೆ, ಕೇಸುಗಳು ಆಗೋದು, ಇಷ್ಟೆಲ್ಲ ಅಭ್ಯರ್ಥಿಗಳು ಪಕ್ಷಿ ಅಂತ ಬಕಪಕ್ಷಿ ಅಂತ ಕಾಯ್ತಿದ್ದಾರೆ. 2 ವರ್ಷ ಆಯ್ತು, 2 ವರ್ಷ ಅಲ್ಲ, ಅಭ್ಯರ್ಥಿಗಳು ಎಕ್ಸಾಮ್ ಬರ್ದೇ 2 ವರ್ಷ ಆಗಕ್ಕೆ ಬಂತು. ಪ್ರೊವಿಷನಲ್ ಲಿಸ್ಟ್ ಬಿಟ್ಟರು 1 ವರ್ಷ ಆಗಕ್ಕೆ ಬಂತು. ನೆಕ್ಸ್ಟ್ ಇನ್ನೊಂದು ತಿಂಗಳು ಬಿಟ್ಟರು ಇನ್ನೂ ಈ ಥರದ ಕಥೆನೇ ಮುಗೀತಿಲ್ಲ ಅಂತಂದರೆ ಕೆಲವೊಬ್ಬರು ತೆಗ್ಸಿರ್ತಕ್ಕಂಥ ಡಾಕ್ಯುಮೆಂಟ್ಸು ಮುದ್ದೆಯಾಗಿ ಹೊಂಟಾವು. ಅಷ್ಟಾದರೂ ಇವ್ರಿಗೆ ಇನ್ನೂ ಬಿಡಬೇಕಂತನೂ ಅನ್ನಿಸ್ತಾ ಇಲ್ಲ. ಬಿಟ್ರು ಅಲ್ಲಿ ಒಂದು ಇಲ್ಲಿ ಒಂದು ಸಮಾಧಾನಕ್ಕೋಸ್ಕರ ಬಿಡ್ತಾರೆ ಹೊರತು ಅವರಿಗೆ ಕೆಲಸಕ್ಕೆ ಸೇರಿಸ್ಕೋಬೇಕು, ವಿದ್ಯಾರ್ಥಿಗಳ ಇವು ಇಷ್ಟು ಬರ್ದಾರ, ಇಷ್ಟನ್ನು ಸ್ಟ್ರಗಲ್ ಮಾಡಕತ್ತಾರಂತ ಸರ್ಕಾರಕ್ಕಾಗಲಿ KPTCLಕ್ಕಾಗಲಿ ಯಾವುದೇ ಒಂದು ಚಿಂತೆಯೇ ಇಲ್ಲ. ಸರ್ಕಾರಕ್ಕಂತರೂ ಅದು ಇದು ಅಲ್ಲಿ ಇಲ್ಲಿ ನಮ್ಮ ಮಿನಿಸ್ಟರ್ ಅಂತರೂ ಯಾವಾಗ ನೋಡಿದ್ರು KPTCL ಫಂಕ್ಷನ್ಗಂತೂ ಬರೋದೇ ಇಲ್ಲ. ಅವ್ರವ್ರು ಪ್ರೈವೇಟ್ ಫಂಕ್ಷನ್ ಒಳಗಡೆನೇ ಬ್ಯುಸಿ ಇದ್ದಾರೆ. ಆಮೇಲೆ ಒಂದು ಸುಳ್ಳು ಭರವಸೆನೂ ಕೂಡ ಕೊಟ್ಟಿದ್ದರು, ನಾನು ಡಿಸೆಂಬರ್ ಒಳಗಡೆನೆ ನಿಮ್ಮ ಒಂದು ಪ್ರೊಸೆಸನ್ನು ಮುಗಿಸ್ಕೊಡ್ತೀನಿ. ಇವ್ರ ಕಡೆ ಈ ಡಿಸೆಂಬರಲ್ಲ ಮುಂದಿನ ಡಿಸೆಂಬರ್ವರೆಗೂ ಹೋದ್ರೂ ಇವ್ರ ಕಡೆ ಕೊಡೋಕ್ಕಾಗಂಗಿಲ್ಲ. ಯಾಕಂದ್ರೆ ಅಷ್ಟು ಸ್ಲೋ ಅದಾರ. ಇಷ್ಟರೊಳಗೆ ಇವ್ರನ್ನು ಕೌನ್ಸ್ಲಿಂಗ್ ಮಾಡಿ ಸಿಂಧುತ್ವ ಕೊಡಿಸ್ಬೇಕಂದ್ರೆ ಕೋಡ್ ಆಫ್ ಕಂಡಕ್ಟ್ ಅಂತೂ ಜಾರಿ ಇವ್ರು ಮಾಡಕತ್ತಾರ. ಕೋಡ್ ಆಫ್ ಕಂಡಕ್ಟ್ ಬಿತ್ತಂದ್ರೆ ನಾವು ಚುನಾವಣೆ ಇಲಾಖೆಗೆ ಹೋಗ್ತೀವಿ, ಅಲ್ಲಿಂದ ನಾವು ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ, ಅವ್ರು ಇದನ್ನು ಪರ್ಮಿಷನ್ ಕೊಡಲಿಲ್ಲ, ಇವ್ರು ಪರ್ಮಿಷನ್ ಕೊಡಲಿಲ್ಲ. ಈ ಒಂದು ರಾಜಕೀಯ ಗಿಮಿಕ್ಕೋಸ್ಕರ ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳ ಜೀವನವನ್ನು ಜೊತೆ ಇವರು ಆಟ ಆಡುತ್ತೆ. ಅದಾದ ನಂತರ ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ. ಇಲ್ಲಿ ಹುಡುಗರು ಅಭ್ಯರ್ಥಿಗಳು ಫೋನ್ ಹಚ್ತು ಡೈಲಿ, ಅವಾಗ ಇವಾಗ ಅವರು ಮತ್ತೊಂದೇನು ಕಿರಿಕಿರಿ ಮಾಡ್ತಾರಂತ ಹೆಲ್ಪ್ಲೈನು ರಿಸೀವ್ ಮಾಡ್ತಿಲ್ಲ. ಆಮೇಲೆ ಇವ್ರಿಗೆ ಹೋಗಿ ನಾವು ಭೇಟಿ ಆಗೋದು, ಭೇಟಿ ಆದ ನಂತರ ಸ್ವಲ್ಪ ಸಮಾಧಾನಕರ ಬಹುಮಾನ ಕೊಟ್ಟಂಗೆ, ಹಾಂ ಇವತ್ತು ನಾವು ಪ್ರೊವಿಷನಲ್ ಲಿಸ್ಟ್ ಬಿಟ್ಟಿವಿ, ಅದಾದ ನಂತರ ಫೈನಲ್ ಲಿಸ್ಟ್ ಬಿಡ್ತೀವಿ. ಪ್ರೊವಿಷನಲ್ಲು ಫೈನಲ್ ಲಿಸ್ಟ್ ಇವರು ಬಿಡ್ತಾರೆ. ಆರ್ಡ್ರ್ ಕಾಪಿ ಯಾವಾಗ ಕೊಡೋರು ಇವರು?
ಏನು ಜೀವನ ಪರ್ಯಂತ ಬರೀ ಒಬ್ಬೊಬ್ಬರು ಒಂದೊಂದು ಒಂದೊಂದು ಬರೀ ಪ್ರೊವಿಷನಲ್ ಲಿಸ್ಟ್ ನೋಡಿಕೊಂಡೇ ಸಮಾಧಾನ ಆಗಿರ್ಬೇಕಾ? ಆಮೇಲೆ ಇವ್ರದ್ದು ಪ್ರೊಸೆಸ್ ಹೆಂಗಿದೆ ಅಂದರೆ, ಯಾರಾದರೂ ಇವ್ರಿಗೆ ಪುಷ್ ಮಾಡಬೇಕು, ಹಾಂ ನಮ್ದು ಬಿಡಿ, ನಮ್ದು ಬಿಡಿ, ನಮ್ಮದು ಬಿಡಿ, ಅಷ್ಟೇ ಬಿಡೋದು. ನಿನ್ನೆ ಪತ್ರಿಕಾ ಪ್ರಕಟಣೆಯಲ್ಲಿ ಏನು ಹೇಳ್ತಾನೋ, ಇನ್ನೂ ನಮಗೆ 2 ವಾರ ಆಗಂಗಿಲ್ಲ, ಇನ್ನೂ ನಮಗೆ 3 ವಾರ ಆಗಂಗಿಲ್ಲ. ಯಾಕೆ ಆಗಂಗಿಲ್ಲ? UPSC, SSC ನೋಡಿ ಎಷ್ಟು ಜಲ್ದಿ ಬಿಡ್ತಾರೆ, ಮತ್ತು ಅವ್ರಿಗೆ ಇಡೀ ದೇಶದೆಲ್ಲ ಇರ್ತದೆ. ನಮ್ಮಲ್ಲಿ ಅಷ್ಟು ಮ್ಯಾನ್ ಪವರ್ ಐತಿ. ಈಗ ಜಸ್ಟ್ ಎಲ್ಲ ರೆಡಿ ಇದ್ದುದು ಬಿಡೋಕೆ ಅನೌನ್ಸ್ ಮಾಡೋಕ್ಕಾಗ್ತಿಲ್ಲ. 10 ಸಲ DV ಮಾಡ್ಬೇಕು ಇವ್ರಿಗೆ, 10-13 ಸಲ DV ಮಾಡಬೇಕು. ಅದು DV online ಮಾಡಿದ್ರು ಆಫ್ಲೈನ್ ಮಾಡಿದ್ರು ಮತ್ತು ನಿಮ್ಗೆ ಡಾಕ್ಯುಮೆಂಟ್ಸ್ ಕ್ಲಿಯರ್ ಬಂದಿಲ್ಲ, ಅದು ಬಂದಿಲ್ಲ, ಅಭ್ಯರ್ಥಿಗಳಿಗೆ ಕಾಲ್ ಮಾಡಿ ಕೇಳಕ್ಕೆ ಇಷ್ಟಿದೆ. ಹೇಗೆ ಮಾಡ್ದೆ ಇವ್ರು ಹಿಂಗೆ ಮಾಡ್ಕೋತ ಹೋಯ್ದಂದ್ರೆ ಕೊಡೋರು ಯಾವಾಗ? ಕೊಟ್ಟ ನಂತರ ಇದು order copy just provisional list final list ಬಂತಂದರೆ ಅಷ್ಟೇ ಅಲ್ಲ, ಮೇನ್ ಆರ್ಡರ್ ಕಾಪಿ ಬಂದು ನಿಮಗೆ ಜಾಯಿನ್ ಆಗಬೇಕು, ಅವಾಗ ಪ್ರೊಸೆಸ್ ಕಂಪ್ಲೀಟ್ ಆದಂಗೆ. ಫೈನಲ್ ಲಿಸ್ಟ್ ಬಂತು, ನನ್ನ ಲಿಸ್ಟ್ ಬಂದೈತಿ, ನಂಗೆ ಜಾಬ್ ಐತಿ, ನನ್ನ ಲಿಸ್ಟ್ ಬಂದೈತಿ, ನನ್ನ ಜಾಬ್. ಮನಸ್ಸೊಳಗೆ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಎಂದು ನೀವು ಆರ್ಡರ್ ಆಗಿ ಎಂದು ಜಾಯ್ನ್ ಹಾಕಿರಿ ನೋಡಿ, ಅಂದು ಪ್ರೊಸೆಸ್ ಕಂಪ್ಲೀಟ್ ಆದಂಗೆ ಇದು ತಿಳ್ಕೊರಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕನ್ನಡ ಶಾಲೆ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಒಂದು ಪತ್ರಿಕಾ ಪ್ರಕಟಣೆ ಬಂದಿತ್ತು, ಅದನ್ನು ನೋಡೋಣ ಬನ್ನಿ.
ಪತ್ರಿಕಾ ಪ್ರಕಟಣೆ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ನಿಯಮಿತ ನೇಮಕಾತಿ ಪ್ರಕ್ರಿಯೆಯ ಪ್ರಸ್ತುತ ಮಾಹಿತಿ. ಏನೇನು ನಡೆದೈತಿ, ಏನೇನು ಮಾಡ್ಯಾರ, ಇನ್ನು ಏನೇನು ಮಾಡೋರು ಅದಾರ, ಯಾವಾಗ ಮಾಡೋರು ಅದಾರ, ಇಷ್ಟೊಂದು ಈ ಪತ್ರಿಕಾ ಪ್ರಕಟಣೆ ಒಳಗಡೆ ಐತಿ. ಇಲ್ಲಿ KPTCL ಮತ್ತು ಇತರ ಎಸ್ಕಾಮ್ಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಒಂದು ನೇಮಕಾತಿಯನ್ನು ಮಾಡಿಕೊಂಡಾರ. ಅಷ್ಟು 1492 ಪೋಸ್ಟ್ಗಳಿಗೆ ಫೆಬ್ರವರಿ 1, 2022ರಂದು 22, 24 ಬತ್ತು ಇನ್ನೂ ಬಿಡವಾರ. ಮುಂದಿನ ತಿಂಗಳು ಬತ್ತಂದ್ರೆ 2 ವರ್ಷ ಆಕತ್ತೆ ನೋಟಿಫಿಕೇಷನ್ ಬಂದು. ಇದಕ್ಕೊಂದು ಉದ್ಯೋಗ ಪ್ರಕಟಣೆಯನ್ನು ಹೊರಡಿಸಲಾಗಿತ್ತು ಅಂತ ಹೇಳ್ತಾರೆ. ಈ ಒಂದು ಹುದ್ದೆಗಳಿಗೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸಿ ಜ್ಯೇಷ್ಠತಾ ಆಧಾರದ ಮೇಲೆ ಆಯ್ಕೆಯನ್ನು ಮಾಡಲಾಗಿತ್ತು ಅಂತ ಹೇಳ್ತಾರೆ. ಮಾಡ್ಯಾರು. ಆಮೇಲೆ ಪರೀಕ್ಷೆ ಆಪ್ಟಿಟ್ಯೂಡ್ ನಡೆಸೋ ಜವಾಬ್ದಾರಿ KEನ್ನು ವಹಿಸಲಾಗಿತ್ತು ಅಂತ ಹೇಳಿದ್ರು. ಅವರು ವಹಿಸ್ಯಾರ, ಅವರು ಚಲೋನ ಮಾಡ್ಯಾರ. ಯಾರ್ಯಾರು ಸಿಕ್ಕರು, ಯಾರ್ಯಾರು ಹೋದರು, ಏನೇನಾಗಿ ಇಲ್ಲಿ ಬಂದು ನಿಂತೈತಿ. ಆಮೇಲೆ ಆಪ್ಟಿಟ್ಯೂಡ್ ಪರೀಕ್ಷೆ ಸಫಲವಾಗಿ ಪೂರ್ಣಗೊಳಿಸಿ ಫೆಬ್ರವರಿ 22ರಂದು 23, ಹೋದ ವರ್ಷ ಫೆಬ್ರವರಿ ಒಳಗೆ ಒಂದು ಅಭ್ಯರ್ಥಿಗಳ ಅಂಕಪಟ್ಟಿಯನ್ನು ಪ್ರಕಟಿಸ್ತಾರೆ. ಇದರ ನಡುವೆ ಒಂದು ಕಲ್ಯಾಣ ಕರ್ನಾಟಕ ಮೀಸಲಾತಿ ಸಲುವಾಗಿ ಫೆಬ್ರವರಿ 1ಕ್ಕೆ ಸುತ್ತೋಲೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಸಹಾಯಕ ಹುದ್ದೆಗಳಿಗೆ ದಿನಾಂಕ 4/2/2023 ಅಂಕಪಟ್ಟಿಯನ್ನು ಪ್ರಶ್ನಿಸಿ ಉಚ್ಚ ನ್ಯಾಯಾಲಯಕ್ಕೆ ಒಂದು ಕೇಸನ್ನು ಹಾಕಿರ್ತಾರೆ, ದಾವೆಯನ್ನು ಸಲ್ಲಿಸಿದರು. ಅದು ದಾವೆನೂ ಹೋಯಿತು. ದಾವೆ ಮುಗಿದು 4 ತಿಂಗಳಾಯಿತು. ಡಿಸೆಂಬರ್ 18 ಪ್ರೊಸೆಸ್ ಮುಗಿಸ್ರಂತ ಆರ್ಡ್ರ್ ಕೊಟ್ಟಿದ್ರೆ ಕೋರ್ಟ.
ಇವರು ಡಿಸೆಂಬರ್ ಒಳಗೆ ಮುಗ್ಸೋಕ್ಕಾಗಂಗಿಲ್ಲ, ನಮ್ಮ ಫೆಬ್ರವರಿ ತನಕ ಟೈಮ್ ಕೊಡಿರಿ ಅಂತ ಕೇಳ್ಯಾರ. ಅವರು ಫೆಬ್ರವರಿ ಒಳಗಡೆ ನೀವು ಕೊಡಿರಿ ಅಂತ ಹೇಳ್ಯಾರ. ಏನೇನು ಮಾಡಿರಿ ಏನೇನಿಲ್ಲ ಅಂತ ಹೇಳಂದದಕ್ಕೆ ಇದೊಂದು ಪ್ರಕಟಣೆ ಹೇಳ್ತೀನಿ. ಏನಂತಂದರೆ, ಕೋರ್ಟ್ಗೆ ಅವರು ಟೈಮ್ ಕೇಳಕ್ಕೆ ಹೋಗಿದ್ರು. ಕೋರ್ಟ್ ಅವರು ಇಲ್ಲಿ ತನಕ ನೀವು ಏನೇನು ಮಾಡಿರಿ ಅದನ್ನು ಹೇಳಂದಾರ. ಅದು ಒಂದು ಅವರಿಗೆ ಇನ್ಸೈಡ್ ನ್ಯೂಸ. ಏನು ಕೊಡಬೇಕಾತಂದ್ರೆ ಇನ್ನು ಪತ್ರಿಕಾ ಪ್ರಕಟಣೆ ಹೊರಡಿಸ್ಬೇಕಿತ್ತು, ಹೊರಡಿಸ್ಯಾರ. ಆಮೇಲೆ ಈ ನೇಮಕಾತಿ ವಿಳಂಬ ಆಗಿತ್ತು. 22/8 ಆಗಸ್ಟ್ 22ಕ್ಕೆ ಇದು ಮುಗೀತು. ಆಮೇಲೆ ಅಂಥ ಉಳಿದದ್ದ ಹುದ್ದೆಗಳಿಗೆ ಅಂಕಪಟ್ಟಿಗಳನ್ನು ಆಧರಿಸದೆ 3/1/2023ಕ್ಕೆ ಜನವರಿ 3ಕ್ಕೆ ಅಂಕಪಟ್ಟಿ ನೇಮಕಾತಿ ಪ್ರಶ್ನೆ ಆದೇಶಿಸಿರುತ್ತದೆ ಹೇಳ್ಯಾರ. ಅವರಿಗೆ ಇಚ್ಛೆ ತಗೊಂಡು ಅಂದ್ರೆ ಸದರಿ ರಿಟ್ ಅರ್ಜಿಗಳನ್ನು ಇತ್ಯರ್ಥಗೊಂಡ ನಂತರ ಮಾನ್ಯ ನ್ಯಾಯಾಲಯ ಆದೇಶವನ್ನು ಅನ್ವಯಿಸಿ ಯಾವುದೇ ವಿಳಂಬವಿಲ್ಲದೆ ನೇಮಕಾತಿ ಪ್ರಕ್ರಿಯೆಯನ್ನು ಮುಂದುವರಿಸಲಾಗಿರುತ್ತದೆ. ಯಾವುದೇ ವಿಳಂಬ ಅಲ್ಲ, ತುಂಬ ವಿಳಂಬ ಐತಿದು. ಇಷ್ಟು ಪ್ರೊಸೆಸನ್ನು ಇನ್ನೊಂದು ಸಲ ಯಾವ್ದಾರು ಒಂದು ಎಕ್ಸಾಮ್ ಆಗಿ ರಿಸಲ್ಟ್ UPSC ಅವರು 2 ಬಂದು ರಿಸಲ್ಟ್, ಅಂದರೆ ಎರಡು ಮೇನ್ಸ್ ರಿಸಲ್ಟ್ ಬಂದು KPTCL ಬರ್ಯಾಕ ಕುಂತಾಗಿಂದ 2 ಬಂದು SSC ಅವರು 2 ಮಾಡಿದರು. ಇದು KPTCLನ ಫೈನಲ್ ಪ್ರೊವಿಷನಲ್ ಲಿಸ್ಟ್ ಒಳಗನೆ ಸುತ್ತಾಡಕತ್ತೈತಿ ಅದು. ಆಮೇಲೆ ಈಗ ಪ್ರಸ್ತುತ ಏನು ಹೇಳ್ಯಾರಂದ್ರೆ, AE civil ಅವ್ರದ್ದು ಅದು final list ಬಿಟ್ಟಿವಿ, JE civil ಅವ್ರದ್ದು final list ಬಿಟ್ಟಿವಿ, ಪ್ರೊವಿಷನಲ್ ಲಿಸ್ಟ್ ಬಿಟ್ಟಿವಿ. AE civil ಅವ್ರದ್ದು ಇವತ್ತು ಒಂದು ಸಾಯಂಕಾಲ ತನಕ ವೇಟ್ ಮಾಡಿರಿ ನಿಮ್ಮದು, ಸಾರಿ JE civil ಅವ್ರದ್ದು ಇವತ್ತು ಒಂದು final list ಬಿಡ್ತಾರೆ. ಆಮೇಲೆ ಸಹಾಯಕ ಇಂಜಿನಿಯರ್ AE civil ಅವ್ರದ್ದು ಇವತ್ತು ಆಪ್ಷನ್ ಐತಿ. ಆಪ್ಷನ್ ಎಂಟ್ರಿ ಅಂದ್ರೆ ನಿಮಗೆ HK ಇರಕ್ಕಿದ್ರೆ HK ಅವರಿಗೆ HK ಕೋಟಾದವ್ರ ಅಭ್ಯರ್ಥಿಗಳದೊಂದು ಇವತ್ತೈತಿ. ಸದರಿ ಹುದ್ದೆಗಳಿಗೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಇನ್ನು 2 ವಾರಗಳಲ್ಲಿ ಪ್ರಕಟಿಸಲಾಗುವುದು. AE ಅವ್ರದ್ದು ಇನ್ನೂ 2 ವಾರ ಐತಿ, ತಿಳಿತಿಲ್ರಿ. AE civil ಅವ್ರದ್ದು ಇನ್ನೂ ಪ್ರೊವಿಷನಲ್ ಲಿಸ್ಟ್ ಪ್ರಕಟಿಸಲಿಕ್ಕೆ 2 ವಾರ ತೊಗೊಳೋರದಾರ. ಆಮೇಲೆ AE electrical ಅವ್ರದ್ದು ಕಿರಿಯ ಎಲೆಕ್ಟ್ರಿಕ್ JE electrical ಅವ್ರದ್ದು 2 ಹುದ್ದೆಗಳಿಗೆ ಅಭ್ಯರ್ಥಿಗಳ ಆಯ್ಕೆ ಪಟ್ಟಿ ಅರ್ಹತೆಯಲ್ಲಿ ಪಡೆದಿರುವುದರಿಂದ ಮೊದಲ AE ವಿದ್ಯುತ್ ಪಟ್ಟಿಯನ್ನು ಪ್ರಕಟಿಸಿದ ನಂತರ ಆಮೇಲೆ JE ಬಿಡ್ತಾರೆ. ಫಸ್ಟ್ JE JE ಅನ್ಕೋತ ಹೋಗ್ಬೇಡ್ರಿ, ಮೊದಲು AE ಬಿಡ್ತಾರೆ, ಆಮೇಲೆ JE, ಆಮೇಲೆ JA. JA ಅವ್ರದ್ದು ಏನೈತಿ, ವಿಕಲಚೇತನ ಅಭ್ಯರ್ಥಿಗಳು ಹ್ಯಾಂಡಿಕ್ಯಾಪ್ಟ್ ಅವ್ರದ್ದು ಇನ್ನೂ ಮಾಡಲತ್ತಾರ, 2-3 ತಿಂಗಳಿಂದನೂ ಮಾಡಲತ್ತಾರ. ಪಾಪ ಅವ್ರು ಹೋಗಿ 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 ಅವರ ಸುಸ್ತಾಗತ್ತಾರ. ಆಮೇಲೆ ಹ್ಯಾಂಡಿಕ್ಯಾಪ್ ಇಲ್ದವರು ವಿಚಾರ ವಿಚಾರ ಮಾಡಿ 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 ಮಾನಸಿಕ ಖಿನ್ನತೆಗಳೊಳಗಡೆ ಹೊಂಟಾರ. ಇವ್ರೇನು ಮಾನಸಿಕ ಆಗೋಕ್ಕಿಂತ ಮೊದಲನ ಮಾನಸಿಕ ಅಂದ್ರೆ ಹೆಂಗಂದ್ರೆ ವಿಚಾರಗಳು ಲಿಸ್ಟ್ ಒಳಗೆ ಹೆಸರು ಬಂದತ್ತಿ ಬರುವತ್ತ, ಕೈಯಾಗ ತುತ್ತೈತಿ, ತಿನ್ನಾಕ ಹೋತಂದ್ರೆ ಕೈ ಹಿಡ್ದಂಗೆ ಆಗತೈತಿ, ತಿನ್ಲೋ ಬ್ಯಾಡು ತಿನ್ಲೇ ಬೇಡ. ನಮಗೆ ತಿನ್ನಾಕ ಮನಸ್ಸೈತಿ, ಆದ್ರೆ ತುತ್ತ ಹಿಡ್ಕೊಂಡು ಬಿಟ್ಟೈತೆ KPTCLದವರು. ವಿಕಲಚೇತನ ಅಭ್ಯರ್ಥಿಗಳದು ಒಂದು ಇನ್ನೂ ನಡೀತೈತೆ. ಅದು ತಾತ್ಕಾಲಿಕ ಆಯ್ಕೆ ಪಟ್ಟಿನ ಇನ್ನು 3 ವಾರ, ಜೂನಿಯರ್ ಅಸಿಸ್ಟೆಂಟ್ದವರು 3 ವಾರ ಕಾಯ್ಬೇಕು. ಅದೇನು ತಾತ್ಕಾಲಿಕ ಆಯ್ಕೆ ಪಟ್ಟಿ, ಫೈನಲ್ ಅಲ್ಲ. ಇವೆಲ್ಲ ತಾತ್ಕಾಲಿಕ ಪ್ರೊವಿಷನಲ್ ಲಿಸ್ಟ್. ನೀವಿನ್ನೂ final list ಬಿಟ್ಟು ಆರ್ಡ್ರ್ ಕಾಪಿ ತೊಗೊಳ್ತನ I think ಇವ್ರು ಕೋಡ್ ಆಫ್ ಕಂಡಕ್ಟ್ ಅಂತೂ ಜಂಪ್ ಮಾಡ್ತಾರೆ. ಅವ್ರ ತಾತ್ಕಾಲಿಕ ಆಯ್ಕೆ ಪಟ್ಟಿನ 3 ಜನವರಿ ಮುಗೀತು, ಫೆಬ್ರವರಿ 18ರ ತನಕ ಇವ್ರು ಕೊಡ್ತೀನಿ ಅಂತ ಹೇಳ್ಯಾರ MD ಅವರು. 18ರೊಳಗೆ ಹೆಂಗೆ final list ಬಿಟ್ಟು ಪ್ರೊವಿಷನಲ್ ಲಿಸ್ಟ್ 8 ಬಿಟ್ಟು 8 ದಿನ ಇವ್ರಿಗೆ ಅಬ್ಜೆಕ್ಷನ್ ಹಾಕಬೇಕು. ಅಬ್ಜೆಕ್ಷನ್ ಹಾಕಿ 8 ಅಂತಂದ್ರೆ February first week final list ಬಿಡ್ತಾರೆ. ಫೈನಲ್ ಲಿಸ್ಟ್ 8 ದಿವಸ ಆದ ನಂತರ ಸಡನ್ಲಿ ಬಿಡಂಗಿಲ್ಲ. KPTCL ಐತಿ ಇದು, 10 ದಿವ್ಸ ಬೇಕು. ಫೆಬ್ರವರಿ 10 ಮುಗಿತೈತಿ ನಿಮ್ಮದು, ಫೆಬ್ರವರಿ 5ರ ತನಕ ಬರ್ತೈತಿ. ಫೆಬ್ರವರಿ 5 ಆದ ನಂತರ final list ಬಿಡ್ತಾರೆ. ಆಮೇಲೆ ನಿಮ್ಮದು ಕೌನ್ಸ್ಲಿಂಗ್ ಯಾವಾಗ? final list ಬಿಟ್ಟು ಒಂದು ವಾರದಾಗ ಬೇಕು ನಿಮ್ಗೆ ಕೌನ್ಸ್ಲಿಂಗ್. ಅದು ಒಂದು ಪೋಸ್ಟ್ ಇಲ್ಲ, AE ಕರಿಬೇಕು, JE ಕರಿಬೇಕು, ಜೂನಿಯರ್ ಅಸಿಸ್ಟೆಂಟ್ ಕರಿಬೇಕು, ಇವ್ರೆಲ್ಲರನ್ನೂ ಕರೆದು ಮಾಡೋರು ಫೆಬ್ರವರಿ 18 ಆಗಿಲ್ಲ, ಮಾರ್ಚ್ ಬರ್ತೈತಿ ಕೋಡ್ ಆಫ್ ಕಂಡಕ್ಟ್ ಒಳಗೆ ಇವ್ರು. ಆಮೇಲೆ ಮತ್ತೆ ಅಭ್ಯರ್ಥಿಗಳು ಹುಚ್ಚರಾಗಿಬಿಡ್ತಾರೆ ಇದ್ರು. ಒಂದೇ ಮಾತು, ಪಟ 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 ಯಾರ್ಯಾರು ಮೀಟ್ ಆಗ್ಬೇಕು ಆಗ್ರಿ, ವಿಳಂಬ ಯಾಕಂತ ಕೇಳ್ರಿ. ಮ್ಯಾನ್ ಪವರ್ ಐತಿ, ಎಲ್ಲ ಆಗೈತಿ, ಜಲ್ದಿ ಜಲ್ದಿ ಬಿಟ್ಟರೆ ಜಲ್ದಿ ಜಲ್ದಿ. ಯಾಕಂದ್ರೆ ನಾವು ಹೋಗಿ ಪುಷ್ ಮಾಡಿದಾಗ KPTCL ಅವ್ರು ಹೇಳ್ತಾರೆ ಹೊರತಾಗಿ ತಾವೇ ಎದ್ದೇನೂ ಮಾಡೋಂಗಿಲ್ಲ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಇದ್ರೊಳಗೆ ಏನಾದ್ರು ತಪ್ಪು ಇನ್ಫಾರ್ಮೇಷನ್ ಇತ್ತಂದ್ರೆ ಕ್ಷಮಿಸ್ರಿ, ನನಗೆ ತಿಳಿದಷ್ಟು ನಾ ಹೇಳೀನಿ. ಯಾಕಂದ್ರೆ ನಮ್ಮದು ಸಾಕಾಗಿ ಹೋಗೈತಿ, ನಮ್ಮಲ್ಲಿ ಅದಾರ, ನಮ್ಮಲ್ಲಿ ಆಗ್ಯಾರ ಸೆಲೆಕ್ಷನ್. ಅದರ ಸಲುವಾಗಿ ನಮಗೂ ಎಲ್ಲರಿಗೂ ಸಾಕಾಗೈತಿ. ಇದು 1400 ಕುಟುಂಬ ಚಿಲ್ಲರೆ ಕುಟುಂಬಗಳು ಇದ್ರೊಳಗೆ ಅದಾವೀಗ. ಕೆಲವ್ರು ಆದವ್ರು ಆಗಿ ಹೋಗ್ಯಾರ, ಅದು ಪ್ರಶ್ನೆ ಇಲ್ಲ. 1400 ಅಂತೂ ಶೀಟ್ ತುಂಬ್ಕೊಳ್ಳಬೇಕು, ಸೆಲೆಕ್ಷನ್ ಅಂತೂ 1400 ಚಿಲ್ಲರೆ ಮಾಡ್ಕೊಳಕಬೇಕು. ಅದರ ಸಲುವಾಗಿ ಹೇಳತ್ತೀನಿ, ಯಾರ್ಯಾರು ಸ್ಟ್ರೈಕ್ ಮಾಡ್ತಾರೋ ಅವ್ರಿಗೆಲ್ಲರಿಗೂ ಸಪೋರ್ಟ್ ಮಾಡಿರಿ, ಸ್ವಲ್ಪ ಹೋರಾಡ್ರಿ. ಹೋರಾಡ್ದೇ ಏನೂ ಸಿಗಂಗಿಲ್ಲ. ಸಿಗೋದಿತ್ತಂದ್ರೆ ಸಿಕ್ಕ ಸಿಗ್ತೈತಿ, ಕೆಲವೊಂದು ಹೋರಾಟ ಮಾಡಿ ತಗೋಬೇಕಾಗ್ತೈತಿ. ಹೇಳತ್ನಿಲ್ಲ, ಎಲ್ಲರೂ ಯೂನಿಟ್ ಆಗಿರ್ರಿ. AE JE JA ಅಂತ ಡಿಫ್ರೆನ್ಷಿಯೇಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. KPTCL process ಐತೆ ಅಂತ ತಿಳಿದು ಮಾಡಿರಿ. ಯಾರ್ಯಾರಿಗೆ ಎಲ್ಲೆಲ್ಲಿ ಹೋಗಿ ಭೇಟಿ ಆಗ್ಬೇಕು ಆಗ್ರಿ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನೋಡ್ತೀರಿ, ಲೈಕ್ ಮಾಡೋಂಗಿಲ್ಲ. 1000 ವ್ಯೂಸ್ ಹೋಗಿರ್ತಾವೆ, ಲೈಕ್ 20 30 ಬಂದಿತ್ತು. ಲೈಕ್ ಮಾಡ್ರೆ ನಾವು ಮಾಡೇವಂತ ನಮಗೂ ಭರವಸೆ ಸಿಗ್ತೈತಿ. ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಹೊಸವ್ರು ಯಾರಾದ್ರೆ ಸಬ್ಸ್ಕ್ರೈಬ್ ಮಾಡಿರಿ. Thank you.